ಹದಗೆಟ್ಟ ರಸ್ತೆ, ಪ್ರಯಾಣಿಕರ ಹೈಡ್ರಾಮಾ. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಇಂತಹದೊಂದು ದುರ್ದೈವ. ಪ್ರಯಾಣಿಕರ ಇಲ್ಲಿ ವಾಹನ ಚಲಾಯಿಸಬೇಕಾದರೆ ಸರ್ಕಸ್ ಮಾಡಿ ಹೋಗುತ್ತಾರೆ. ಚಿಕ್ಕೋಡಿ ಅಂಕ್ಲಿಕೋಟದ ಬಳಿ ಇರುವ ಯಕ್ಸಂಬಾ ಮತ್ತು ಕಾಗವಾಡ ರಸ್ತೆಯ ಮಧ್ಯಸ್ಥಿಕೆಯಲ್ಲಿ ಸರಿ ಸುಮಾರು 100 ಮೀಟರ್ಕ್ಕೂ ಹೆಚ್ಚು ಇಲ್ಲಿ ಗುಂಡಿಗಳು ನಿರ್ಮಾಣವಾಗಿವೆ. ಇಲ್ಲಿ ಅಧಿಕಾರಿಗಳು ಗಮನಿಸುತ್ತಿಲ್ಲ. ಕಾರಣ ಕೇಳಿದರೆ PWD ಅಧಿಕಾರಿಗಳು ಹೇಳುವ ಮಾತು ಇದಾಗಿದೆ: ಈ ರಸ್ತೆ ಟೆಂಡರ್ ವಿಜಯಪುರ ಜಿಲ್ಲೆಯ ಗುತ್ತಿಗೆದಾರನಿಗೆ ಸೇರಿರುತ್ತದೆ, ಅವರೇ ಬಂದು ರಸ್ತೆ ದುರಸ್ತಿ ಮಾಡಬೇಕು, ಇದು ನಮಗೆ ಅನ್ವಯಿಸುವುದಿಲ್ಲ ಎಂದು ಹಾರಿಕೆಯ ಉತ್ತರವನ್ನು ನೀಡುತ್ತಿದ್ದಾರೆ. ಲೋಕೋಪಯೋಗಿ ಇಲಾಖೆಯ ಸಚಿವರೇ, ಈ ಒಂದು ನಿಮ್ಮ ಚಿಕ್ಕೋಡಿಯ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಮಾತನಾಡಿರ್ತಕ್ಕಂಥ ಮಾತುಗಳನ್ನು ಒಂದು ಸರಿ ನೋಡಿ. ಏಕೆಂದರೆ ಚಿಕ್ಕೋಡಿ ಪಟ್ಟಣದ ಅಂಕ್ಲಿಕೋಟದ ಹತ್ತಿರ ಇರತಕ್ಕಂಥ 100 ಮೀಟರ್ ರಸ್ತೆ ತಗ್ಗು ಗುಂಡಿಗಳಿಂದ ಕೂಡಿದ್ದು, ಇಲ್ಲಿ ಸಾರ್ವಜನಿಕರು ತುಂಬ ಹೈರಾಣಾಗುತ್ತಿದ್ದಾರೆ. ಸರ್ಕಲ್ ದಾಟಬೇಕಾದರೆ ಪ್ರಯಾಣಿಕರು ತಮ್ಮ ಪ್ರಾಣವನ್ನು ಕೈಯಲ್ಲಿ ಹಿಡಿದು ಪಾರಾಗಬೇಕಾಗುತ್ತದೆ. ಇಲ್ಲಿ ಸಂಚರಿಸುವ ಸಾವಿರಾರು ಪ್ರಯಾಣಿಕರು ಪಾಡು ಏನು, ಇದು ಸರಿ ಹೋಗುವುದು ಯಾವಾಗ ಎಂದು ಅಲ್ಲಿಯ ಸಾರ್ವಜನಿಕರು ತಮ್ಮ ಯಕ್ಷ ಪ್ರಶ್ನೆಯಾಗಿರುತ್ತದೆ. ಹಾಗಾದರೆ ಈ ಗುತ್ತಿಗೆದಾರನಿಗೆ ಕಪ್ಪು ಪಟ್ಟಿಗೆ ಸೇರಿಸಿ ಇದನ್ನು ಸರಿಯಾದ ರೀತಿ ರಸ್ತೆಯನ್ನು ಸುಧಾರಿಸಬೇಕು. ಇಲ್ಲದಿದ್ದರೆ ಇಲ್ಲಿನ ಸಾರ್ವಜನಿಕರು ಉಗ್ರವಾದ ಹೋರಾಟ ಮಾಡಲು ಮುಂದಾಗಿದ್ದಾರೆ. ಇನ್ನು ಈ ಒಂದು ಸುದ್ದಿಯನ್ನು ನೋಡಿ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಹಾಗೂ ಲೋಕೋಪಯೋಗಿ ಇಲಾಖೆಯ ಸಚಿವರು ಎಚ್ಚೆತ್ತುಕೊಂಡು ಆ ಗುತ್ತಿಗೆದಾರನಿಗೆ ತರಾಟೆಗೆ ತೆಗೆದುಕೊಂಡು ಆ ರಸ್ತೆಯನ್ನು ಸುಧಾರಣೆ ಮಾಡುತ್ತಾರಾ ಅಥವಾ ಇಲ್ಲ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ.